ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈತ ಕೇವಲ ಒಂದು ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ಮಾತ್ರ ಸೀಮಿತಗೊಳ್ಳಲಿಲ್ಲ, ಒಬ್ಬ ರಾಷ್ಟ್ರೀಯ ನಾಯಕನಾಗಿ ತನ್ನ ಧೀಶಕ್ತಿ ಏನು ಅಂತ ತೋರಿಸ್ಕೊಟ್ರು, ಸಾಬೀತುಪಡಿಸಿದರು, ರುಜುವಾತುಪಡಿಸಿದರು ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆಯುವಂಥ ಸುದ್ದಿಯನ್ನ ಮಾಡತೊಡಗಿದರು. ಈತನನ್ನ ರೋಲ್ ಮಾಡೆಲ್ ಅಂತ ಇಡೀ ದೇಶದಲ್ಲಿರುವಂಥ ಎಲ್ಲ ಮುಖ್ಯಮಂತ್ರಿಗಳು ಪರಿಗಣಿಸಿದ್ದಾರೆ, ಕಾಂಗ್ರೆಸ್ ಪಕ್ಷದವರನ್ನ ಬಿಟ್ಟು. YogiAdityanath ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ. YogiAdityanath ಅವರು ನಿನ್ನೆ ಅದ್ಭುತವಾದಂಥ ವಾಗ್ಝರಿಯನ್ನ ಮಂಡನೆ ಮಾಡಿದರು ವಿಧಾನಮಂಡಲದಲ್ಲಿ, ಉತ್ತರ ಪ್ರದೇಶದಲ್ಲಿ, ಲಖನೌನಲ್ಲಿ. ಹೇಳಿದ್ರು, ಕೇವಲ ಒಂದು Palestine ಬ್ಯಾಗ್ ಹಾಕೊಂಡು ಒಬ್ಬರು ಸಂಸತ್ ಸದಸ್ಯ ಓಡಾಡ್ತಾ ಇದ್ದಾರೆ, ನಮ್ಮ ದೇಶದ ಬಗ್ಗೆ ಆಲೋಚನೆ ಮಾಡಲಿ, Israel ನಲ್ಲಿ ಸಹಸ್ರಾರು ಜನ ಕೆಲಸಕ್ಕೆ ಭಾರತ ದೇಶದಿಂದ ಹೋಗ್ತಾ ಇದ್ದಾರೆ, ಅಲ್ಲಿ ನಡೆದಂಥ ನರಮೇಧದ ಬಗ್ಗೆ ಈಕೆಗೆ ಗೊತ್ತಿಲ್ಲ, ನಮ್ಮಿಂದ ಹೋದಂಥ 5,500 ಜನ, 5,600 ಜನ ಅಲ್ಲಿ ಬದುಕನ್ನು ಕಟ್ಕೊಂಡಿದ್ದಾರೆ Israel ಲ್ಲಿ. ತಿಂಗಳಿಗೆ 1 ಲಕ್ಷದಿಂದ 1.5 ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರೆ. ಅವರಿಗೆ ಮನೆ ಕೊಡಲಾಗ್ತಾ ಇದೆ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕೊಡಲಾಗ್ತಾ ಇದೆ. ನಮ್ಮ ದೇಶದಿಂದ Israel ಗೆ ಹೋಗಿ ಬದುಕನ್ನು ಕಟ್ಕೊಂಡಿರುವಂಥ ದೇಶದ ವಿರುದ್ಧವಾಗಿ Palestine ಪರವಾಗಿ ಮಾತಾಡಿ Palestine ಬ್ಯಾಗ್ ಹಾಕೊಂಡು ಓಡಾಡ್ತಾ ಇದ್ದಾರೆ, ಒಬ್ಬರು ಮಹಿಳಾ ಸಂಸತ್ ಸದಸ್ಯ ಇದ್ದಾರೆ ಅಂತ ಹೇಳಿದರು. ಹೆಸರು ಕೂಡ ಹೇಳಿಲ್ಲ. ಯಾರಿವರು? ಸೇವ್ Palestine ಅಂತ ಬ್ಯಾಗ್ ಹಾಕೊಂಡು ಓಡಾಡಿದಂಥ PriyankaVadra ಬಗ್ಗೆ ಹೇಳಿದ್ಯಾರು? ಒಂದು ರಾಜ್ಯದ ಮುಖ್ಯಮಂತ್ರಿ YogiAdityanath. ಇಲ್ಲಿವರೆಗೂ ಒಬ್ಬ ಮುಖ್ಯಮಂತ್ರಿ ಯಾವ ಸೀಮೆಯಲ್ಲಿ, ಯಾವ ವ್ಯಾಪ್ತಿಯಲ್ಲಿ, ಯಾವ ಎಲ್ಲಿ ಮಾತನಾಡಬೇಕೋ ಅದನ್ನ ಮೀರಿ ನಭೋಮಂಡಲಕ್ಕೆ ಅದನ್ನು ತೆಗೆದುಕೊಂಡು ಹೋದವರು YogiAdityanath. ಪಾಲಿಟಿಕಲಿ ಕರೆಕ್ಟ್ ಆಗಿರೋ ವಿಚಾರವನ್ನು ಮಾತ್ರ ಮಾತಾಡಬೇಕು, ಬೇರೆ ವಿಚಾರ ಸತ್ಯವಾಗಿದ್ರೂ ಮಾತನಾಡಬಾರ್ದು ಅಂತ ಎಲ್ಲರೂ ಪರಿಭಾವಿಸಿದ್ರು. ಅಷ್ಟು ದೂರ ಹೋಗ್ಬೇಡಿ, ನಾವೇ ಒಂದು 15 ವರ್ಷಗಳ ಹಿಂದೆ ಮುಸಲ್ಮಾನರನ್ನ ಮುಸಲ್ಮಾನರು ಅಂತ ಎಲ್ಲಿ ಉದ್ಧರಿಸಲಿಕ್ಕೆ ಹೆದರ್ತಾ ಇದ್ದಂಥ ಕಾಲ ಇತ್ತು. ಮುಸಲ್ಮಾನರು ಅನ್ಬಾರ್ದು, ಅನ್ಯ ಕೋಮಿನವರು. ಪತ್ರಿಕೆಯಲ್ಲಿ ಓದಿದ್ರೆ ಎರಡು ಕೋಮಿನ ಮಧ್ಯೆ ಘರ್ಷಣೆ ಆಯಿತು, ಅನ್ಯ ಕೋಮಿನವರು ದಾಳಿ ಮಾಡಿದರು. ಯಾರು ಅನ್ಯ ಕೋಮು? ಹಿಂದೂ ಮುಸಲ್ಮಾನರ ಗಲಾಟೆ ಆಯಿತು ಅಂತ ಯಾವ ಪತ್ರಿಕೆಯೂ ಸುದ್ದಿಯಲ್ಲಿ ಬರೀತಿರ್ಲಿಲ್ಲ. ಮುಸಲ್ಮಾನರು ಮಸೀದಿಯ ಮುಂದೆ ಶೋಭಾಯಾತ್ರೆ ಹೋದಾಗ ಕಲ್ಲು ತೂರಾಟ ಮಾಡಿದ್ರು ಅನ್ನೋ ವಿಚಾರವನ್ನ ಸುದ್ದಿ ಮಾಡಲಿಕ್ಕೆ ಹೆದರಿ ಉಚ್ಚಿ ಹೊಯ್ಕೊಂಡ್ಬಿಡೋರು. ಅಷ್ಟು ತೀರಾ ಅಂದ್ರೆ ತೀರಾ ಭಯಗ್ರಸ್ತವಾಗಿ, ಆತಂಕ ಪೀಡಿತರಾಗಿ ಮತ್ತು ಮನೋವೈಕಲ್ಯಕ್ಕೆ ಒಳಗಾದಂಥ ಪರಿಸ್ಥಿತಿಯಲ್ಲಿ ಭಾರತ ದೇಶದಲ್ಲಿ ನಾವು ಹಿಂದೂಗಳು ನರಳ್ತಾ ಇದ್ದ ದಿನಗಳಿದ್ವು. ನನ್ನನ್ನು ಸೇರಿ ಹೇಳ್ತಾ ಇದ್ದೀನಿ, ಅಂಥದ್ದೊಂದು ವಾತಾವರಣ ಈ ದೇಶದಲ್ಲಿತ್ತು. ಹಿಂದೂ ತನ್ನನ್ನು ಹಿಂದೂ ಅಂತ ಕರ್ಕೊಳ್ಳಿಕ್ಕೆ ಅಭಿಮಾನ ಪಡ್ತಾ ಇರಲಿಲ್ಲ, ಮುಜುಗರ ಪಡ್ತಾ ಇದ್ದ. ಎಲ್ಲಿ ನನ್ನನ್ನು ಕೋಮುವಾದಿ ಅಂದ್ಬಿಡ್ತಾರೋ ಅನ್ನೋಂಥ ಭಯ ಇತ್ತು. ಒಳಗೆ ಹಾಕ್ತಿರ್ಲಿಲ್ಲ, ಆದ್ರೆ ಕೋಮುವಾದಿ ಪಟ್ಟ ಕಟ್ಬಿಡೋರು. ಏ ಯಾಕೆ ಬೇಕಪ್ಪ ನಮಗೆ, ಮಾತಾಡೋದು ಬೇಡ ಅದ್ರ ಬಗ್ಗೆ, ನಾವು ನಾವು ಇದ್ದಾಗ ಮಾತಾಡ್ಬೋದು. ಸಾರ್ವಜನಿಕವಾಗಿ ಸೋಷಿಯಲ್ ಮೀಡಿಯಾ ಅಂತೂ ಇರಲೇ ಇಲ್ಲ ಬಿಡಿ, ಪತ್ರಿಕೆಗಳಲ್ಲಂತೂ ಸುದ್ದಿ ಆಗೋದಿಲ್ಲ. ಅನ್ಯ ಕೋಮಿನವರು.
ಬಾಂಧವರು. ಈಗಲೂ ಮುಸಲ್ಮಾನರ ಕುರಿತು ನಾವು ವಿಡಿಯೋ ಮಾಡುವಾಗ ನಮ್ಮ ಮೇಲೆ ಬೇಕಾದಷ್ಟು ವೈಲೇಷನ್ ಅಂಥೇಳಿ ನಮ್ಮದು ವಿಡಿಯೋಗಳನ್ನು ಬ್ಲಾಕ್ ಮಾಡಲಾಗತ್ತೆ. ನಿಮ್ಗೆ ಗೊತ್ತಿರ್ಬೇಕದು. ರಿಪೋರ್ಟ್ ಮಾಡ್ತಾರೆ ಎಷ್ಟೋ ಜನ, ಹೇ ಹಿಂದೂ ಮುಸಲ್ಮಾನರ ಬಗ್ಗೆ ಮಾತಾಡ್ತಾನೆ ಇವನು, ಏನು ಅನ್ಯಾಯ ಮಾತು ಮಾತಾಡಿದಿವ, ಸುಳ್ಳು ಮಾತಾಡಿದಿವ ಯಾವುದಾದ್ರೂ, ಅಥವಾ ಹೇಳಬಾರ್ದನ್ನು ಹೇಳಿದಿವ. ಇದು ನಮ್ಮ ಮಟ್ಟಿಗೆ ಉಳಿಯಲಿಲ್ಲ, ಇದು ರಾಜ್ಯದ ಮುಖ್ಯಮಂತ್ರಿಯ ಮಟ್ಟಿಗೂ ಬಂದಿದೆ. ಮುಖ್ಯಮಂತ್ರಿ ಇವತ್ತು ನೇರವಾಗಿ ಯೋಗಿ ಆದಿತ್ಯನಾಥ್ ಡೈರೆಕ್ಟಾಗಿ ಹಿಟ್ ಮಾಡಿದ್ಯಾರನ್ನ, ಪ್ರಿಯಾಂಕಾ ವಾಡ್ರಾನ. ಇಲ್ಲಿವರೆಗೆ ಯಾವ್ದಾದ್ರು ಮುಖ್ಯಮಂತ್ರಿ ಮಾತಾಡಿದ್ರು ಇವ್ರ ಬಗ್ಗೆ? ಇವರ ಕುಟುಂಬದವರ ಬಗ್ಗೆ ಮಾತಾಡಲಿಕ್ಕೆ ಯಾರು ಯೋಚನೆ ಮಾಡ್ತಾ ಇದ್ರು? ಇವರು ಕೋರ್ಟ್ಗೆ ಜಾಮೀನಿಗೆ ಹೋಗುವಾಗ ಯಾವ ರೀತಿಯ ಬಂದೋಬಸ್ತು, ಯಾವ ರೀತಿಯ ವ್ಯವಸ್ಥೆ ಮಾಡಲಾಗಿತ್ತು ಅಂದ್ರೆ, ಇವರಿಗೆ ರತ್ನಗಂಬಳಿಯನ್ನು ಹಾಸಿ ಕೋರ್ಟ್ಗೆ ಕರ್ಕೊಂಡು ಹೋಗಿ ಹೆರಾಲ್ಡ್ ಪ್ರಕರಣದಲ್ಲಿ, ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ತಾಯಿ ಮಗನಿಗೆ ಕ್ಷಣಾರ್ಧದಲ್ಲಿ ಅವ್ರಿಗೆ ಬೇಲನ್ನು ಕೊಟ್ಟು ಕಳಿಸಲಾಗತ್ತೆ. ಇವರು VVIP. Yogi Adityanath ಹೇಳ್ತಾರೆ, ನೀವೇನು ತೀಸ್ಮಾರ್ ಖಾನ್ ಅಲ್ಲ, ನೀವ್ಯಾವ ತುರ್ರಂ ಖಾನ್ ಅಲ್ಲ, ನೀವ್ಯಾವ ಕೋದಂಡರಾಮ್ನೂ ಅಲ್ಲ, ನೀವು ನಮ್ಮಂಗೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಅವ್ರು ಹೇಳ್ತಾರೆ, Israel ನಲ್ಲಿ ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಾ ಇರೋದು, ನಮ್ಮ ಭಾರತ ದೇಶದಿಂದ ಅಲ್ಲಿ ಹೋಗ್ತಾ ಇರೋದು ನಮಗೆ ಅನುಕೂಲಕಾರಿಯಾಗಿ ಆಗಿದೆ. 5600 ಜನ ಈಗಾಗ ಹೋಗಿದ್ದಾರೆ, ಇನ್ನಷ್ಟು ಜನ ಬೇಕು ಅಂತ ಕೇಳ್ತಾ ಇದ್ದಾರೆ. 1.5 ಲಕ್ಷ ಸಂಬಳ ತಗೊಂಡು ಜೀವನ ಮಾಡ್ತಾ ಇದ್ದಾರೆ. ಇವರು ಅದರ ವಿರುದ್ಧವಾಗಿ ಮಾತಾಡ್ತಾರೆ ಅಂತ ಹೇಳೋದಲ್ಲದೆ, ಭಾರತ ದೇಶ ಅನ್ನೋದು ಬಾಬರು ಅಕ್ಬರ್ನ ಪರಂಪರೆಯಿಂದ ಬಂದದ್ದಲ್ಲ, ರಾಮ ಕೃಷ್ಣ ಬೌದ್ಧನ ಪರಂಪರೆಯಿಂದ ಬಂದದ್ದು, ಬುದ್ಧನ ಪರಂಪರೆಯಿಂದ ಅಂತ ಹೇಳ್ತಾರೆ. ಇದೇ ಶಬ್ದಗಳು. ಬಾಬರು ಅಕ್ಬರ್ನ ಪರಂಪರೆಯ ದೇಶ ಅಲ್ಲ ನಮ್ದು, ಇದು ರಾಮ ಕೃಷ್ಣ ಬುದ್ಧ ಆತನ ಪರಂಪರೆಯ ದೇಶ ಇದು. ನಾವು ಅದನ್ನು ಅನುಸರಿಸ್ತೀವಿ. ಒಬ್ಬ ಜಡ್ಜ್ ಒಂದು ಮಾತು ಮಾತಾಡಿದ್ದಕ್ಕೆ ಇವತ್ತು ವಾಗ್ದಂಡನೆ ಮಾಡುವಂಥ ಕಾಲ ಬಂದಿದೆ ಅಂದರೆ, ಆತ ಮಾತಾಡಿದ್ರಲ್ಲಿ ತಪ್ಪೇನಿದೆ ಅಂತ ಜಡ್ಜನ ಪರವಾಗಿ ಯೋಗಿ ಆದಿತ್ಯನಾಥ್ ಮಾತಾಡ್ತಾರೆ. ಈ ಇದ್ರ ವಿಷಯ ಒಂದು ಹೇಳ್ಬಿಡ್ಬೇಕು ನಿಮಗೆ. 5600 ಜನ ಉತ್ತರ ಪ್ರದೇಶದಿಂದ ಹೋಗಿದ್ದಾರೆ ಅಂತಾರಲ್ಲ, ಅದ್ರ ಬಗ್ಗೆ ಎಲ್ಲ ಕಡೆ ಟೀಕೆ ಶುರು ಆಯ್ತು. ಏನಂತ, ನಮ್ಮ ದೇಶದಿಂದ ಪ್ರತಿಭೆ ವಲಸೆ ಹೋಗ್ತಾ ಇದೆ, ಆದ್ದರಿಂದ ಇದನ್ನು ದೊಡ್ಡ ಅಭಿಮಾನದ ವಿಚಾರವಾಗಿ ಹೇಳಬಾರದು ಅಂತ ಯೋಗಿ ಆದಿತ್ಯನಾಥ್ ಮೇಲೆ ದಾಳಿ. ಅಲ್ಲರಿ, ಅಮೇರಿಕ ಜಗತ್ತಿನ ಅತಿ ಸಂಪದ್ಭರಿತ ರಾಷ್ಟ್ರ ಅಂತೀರಿ, ಅಲ್ಲಿ 2.5% ಜನ ಅಮೇರಿಕವನ್ನು ತೊರೆದು ಬೇರೆ ದೇಶಗಳಿಗೆ ವಲಸೆ ಹೋಗ್ತಾರೆ. ಆಸ್ಟ್ರೇಲಿಯಾದಲ್ಲಿ 11% ಜನ ವಲಸೆ ಹೋಗ್ತಾರೆ. ನ್ಯೂಜಿಲೆಂಡ್ನಿಂದ 31% ಜನ ವಲಸೆ ಹೋಗ್ತಾರೆ. ಭಾರತ ದೇಶದಿಂದ ವಲಸೆ ಹೋಗುವವರ ಸಂಖ್ಯೆ ಎಷ್ಟು? 0.8%. ನಮ್ದು 140 ಕೋಟಿ ಜನಸಂಖ್ಯೆ, ಮರಿಬೇಡಿ. ಅದರಲ್ಲಿ 0.8% ಜನ ಮಾತ್ರ ವಲಸೆ ಹೋಗ್ತಾರೆ. ಅದು Israel ಗೆ ಹೋಗ್ತಾ ಇರಲಿಲ್ಲ. ಯಾಕೆಂದ್ರೆ 1992ರವರೆಗೂ ನಮ್ಮ ದೇಶದಿಂದ ಅವ್ರ ಜೊತೆ ಯಾವುದೇ ಸಂಪರ್ಕ ಮಾಡುವಂಥ ವ್ಯವಸ್ಥೆ ಇರಲಿಲ್ಲ. ಈ ದೇಶದ ಮುಸಲ್ಮಾನರಲ್ಲಿ ಬೇಜಾರಾಗ್ತಾರೋ ಅಂತ Israel ನ್ನು ನಾವು ಪರಿಗಣನೆಗೆ ಮಾಡಲಿಲ್ಲ, ರಾಯಭಾರವನ್ನೇ ಮಾಡ್ಲಿಕ್ಕೆ ಹೋಗಲಿಲ್ಲ. 93ರ ನಂತರ ಶುರುವಾಯಿತು.
ಅದಕ್ಕಿಂತ ಮುಂಚೆ ಅರಾಬಿಕ್ ರಾಷ್ಟ್ರಗಳಿದ್ದು, ಹೀಗಾಗಿ ನಮ್ಮ ಕಡೆಯಿಂದ ಕೇರಳದಿಂದ ವಲಸೆ ಹೋಗ್ತಾ ಇದ್ರು. 45 ಲಕ್ಷ ಜನ ಸೌದಿ ಅರೇಬಿಯಾ, ಬೇರೆ ಬೇರೆ ರಾಷ್ಟ್ರ, ಕತಾರು, ಈ ಕಡೆ ಟರ್ಕಿ, ಇಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸು, ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಗಿದ್ದಾರೆ. ಅಲ್ಲಿ Israel ನಲ್ಲಿ ಸಮಸ್ಯೆ ಏನು? ಯಾವಾಗ ಅಲ್ಲಿ ದಾಳಿ ಆಯಿತೋ, ಗಾಜಾ ಪಟ್ಟಿಯಲ್ಲಿ ಗಾಜಾ ಉಗ್ರರಿಂದ Israel ಮೇಲೆ ದಾಳಿ ಆಗತ್ತೋ, ಪ್ರತಿ ದಿವಸ ನಿಮಗೆ Palestine ಗಾಜಾ ಬಾರ್ಡರ್ನಿಂದ Israel ಒಳಗಡೆ ಪ್ರತಿ ದಿವಸ 50,000 ಜನ ಕೆಲಸಕ್ಕೆ ಹೋಗ್ತಾ ಇದ್ರು ಎವ್ರಿ ಡೇ. ಅವ್ರಿಗೂ ವರ್ಕಿಂಗ್ ಪಾಸ್ ಅಂತ ಪಾಸ್ ಕೊಡ್ಲಾಗ್ತಾ ಇತ್ತು ಚೆಕ್ ಪೋಸ್ಟಲ್ಲಿ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ಲಿಕ್ಕೆ. ಆ ಪಾಸ್ ತಗೊಂಡು ಬೆಳಗ್ಗೆ ಕೆಲಸಕ್ಕೆ ಹೋಗೋರು, ಸಂಜೆ ವಾಪಸ್ ಬರೋರು ಜನ. ಹೋಗುವ ಜನ ಅಲ್ಲಿ ಉದರಾಭರಣಕ್ಕಾಗಿ ಹೋಗ್ತಾ ಇದ್ದದ್ದು, ಹೊಟ್ಟೆಪಾಡಿಗೆ ಹೋಗ್ತಾ ಇದ್ದದ್ದು. ಆದರೆ ನಡೀತಾ ಇದ್ದದ್ದೇನು, ಹೋದವರು ಬಹಳಷ್ಟು ಜನ ಅಲ್ಲಿ ಬೇಹುಗಾರಿಕೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದರು. Israel ಮೇಲೆ ಹೇಗೆ ದಾಳಿ ಮಾಡಬಹುದು, ಗಾಜಾ ಉಗ್ರರು ಕೆಲಸಗಾರರ ರೂಪದಲ್ಲಿ ಪ್ಯಾಲೆಸ್ಟೈನಿಯನ್ರು, ಗಾಜಾ ಉಗ್ರರು ಬೇರೆ ಯಾರಲ್ಲ, Palestine ನಾಗರಿಕರಲ್ಲೇ ಕೆಲವೊಬ್ಬರು ಗಾಜಾ ಉಗ್ರರಾದವರು. ಅವ್ರೇನ್ ಮಾಡಿದ್ರು, ಅಲ್ಲಿ ಹೋಗಿ ಯಾವ ಜಾಗದಲ್ಲಿ ಆಯಕಟ್ಟಿನ ಜಾಗದಲ್ಲಿ ನಾವು ದಾಳಿ ಮಾಡಬಹುದು, ಎಲ್ಲಿ ಹೋಗಿ ಇವರದು ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶಗಳಿದಾವೆ, ಯಾವುದನ್ನ ನಾವು ಅಟ್ಯಾಕ್ ಮಾಡ್ಬೋದು, ಇದನ್ನೆಲ್ಲ ಸಂಗ್ರಹ ಮಾಡ್ಕೊಂಡ್ ಬರ್ಲಿಕ್ಕೆ ಶುರು ಮಾಡಿದ್ರು. Israel ನಲ್ಲಿ ಭಾರಿ ಅದ್ಭುತವಾದಂಥ ಬೇಹುಗಾರಿಕೆ ಇದ್ರೂ ಕೂಡ ಇದು ಅವರ ಗಮನಕ್ಕೆ ಬರಲಿಲ್ಲ. ಅದಾದ್ಮೇಲೆ ದಾಳಿ ಆಗತ್ತೆ, Israel ಮತ್ತು ಗಾಜಾ ಪಟ್ಟಿ ಮೇಲೆ ಯುದ್ಧ ಶುರುವಾಗತ್ತೆ, Israel ಪ್ಯಾಲೆಸ್ಟೈನಿಯನ್. ಆವಾಗ ಈ ರೀತಿ ಒಳಗೆ ಬರುವಂಥ ಪ್ಯಾಲೆಸ್ಟೈನಿಯನ್ ಒಳಗೆ ಬರುವಂಥ ವ್ಯವಸ್ಥೆಯನ್ನು ರದ್ದು ಮಾಡಲಾಗತ್ತೆ. ಆವಾಗ ಕೌಶಲ್ಯ ಭರಿತ ವ್ಯಕ್ತಿಯ ಕೊರತೆ ಆಗತ್ತೆ Israel ಗೆ. ಯಾವಾಗ ಇಲ್ಲಿಂದ ಅಲ್ಲಿ ಜನ ದಿನಕ್ಕೆ 50,000 ಜನ ಹೋಗೋರು ಕಡಿಮೆ ಆಗ್ಬಿಟ್ರು, ಬೇಕಾದಂಥ ಮಾನವ ಸಂಪನ್ಮೂಲ ಸಿಗಲ್ಲ. ಅವಾಗ ಭಾರತವನ್ನು ಕೇಳ್ಕೊಳ್ಳುತ್ತೆ, ಏನಂತ, ನಮ್ಗೆ 1 ಲಕ್ಷ ಜನ ಕೆಲಸಗಾರನ ಕಳಿಸ್ಕೊಡಿ, ಅವರು ಕೌಶಲ್ಯ ಹೊಂದಿರೋರಾದರೂ ಆಗಿರ್ಬೋದು, ಕೌಶಲ್ಯ ಇಲ್ಲದೇ ಇರೋರಾದರೂ ಆಗಿರ್ಬೋದು, ಅವ್ರಿಗೆ ವರ್ಕ್ ವೀಸಾ ಕೊಟ್ಟು ನಾವು ಕರ್ಸ್ಕೋತೀವಿ, 1.5 ಲಕ್ಷ ಸಂಬಳ ಕೊಡ್ತೀವಿ. ಭಾರತ ದೇಶದಿಂದ ಬಿಹಾರ, ಉತ್ತರ ಪ್ರದೇಶ ಎಲ್ಲ ಕಡೆಯಿಂದ ಜನ ಹೋಗ್ತಾರೆ, ಚೆನ್ನಾಗಿ ಸೆಟ್ಲ್ ಆಗ್ತಾ ಇದ್ದಾರೆ. ಇದು ಅಲ್ಲಿ ನಡೀತಾ ಇರುವಂಥ ವಿಶೇಷ. ಈಗ ಯೋಗಿ ಆದಿತ್ಯನಾಥ್ ವಿಚಾರಕ್ಕೆ ಬರೋಣ. ಯೋಗಿ ಆದಿತ್ಯನಾಥ್ ಯಾವ ರೀತಿ ಹೊರಹೊಮ್ತಾ ಇದ್ದಾರೆ ಅಂತಂದ್ರೆ, ಕೇವಲ ತಮ್ಮನ್ನು ತಾವು ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತಪಡಿಸಿಕೊಳ್ಳಲಾರದೆ ರಾಷ್ಟ್ರ ರಾಜಕಾರಣದಲ್ಲಿ ತಾವು ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಮತ್ತು ತಾನು ಪ್ರಭಾವಶಾಲಿ ಅನ್ನುವುದನ್ನ ಪ್ರತಿ ದಿವಸ ಬಿಂಬಿಸ್ತಾ ಇದ್ದಾರೆ. ಇಷ್ಟು ದಿವಸ ವಿಧಾನಮಂಡಲದಲ್ಲಿ ಅಖಿಲೇಶ್ ಯಾದವ್ ಇದ್ರು. ಅಖಿಲೇಶ್ ಯಾದವ್ ಸಂಸತ್ ಸದಸ್ಯರಾಗಿ ಅಲ್ಲಿ ಹೋಗ್ಬಿಟ್ರು ದಿಲ್ಲಿಗೆ. ಗಂಡ ಹೆಂಡತಿಬ್ರು ಅಲ್ಲೇ ಇದ್ದಾರೆ. ಡಿಂಪಲ್ ಯಾದವ್, ಅಖಿಲೇಶ್ ಯಾದವ್, ಆತನ ಸವತಿ ಸೋದರ ದಯಾದಿ ಧರ್ಮೇಂದ್ರ ಯಾದವ್, ಒಟ್ಟು ಅವ್ರ ಕುಟುಂಬದಿಂದ 5 ಜನ 7 ಜನ ಇದ್ದಾರೆ ಈಗ. ರಾಮ್ ಗೋಪಾಲ್ ಯಾದವ್, ಸುಮಾರು ಜನ ಇಡೀ ಕುಟುಂಬಕ್ಕೆ ಟಿಕೆಟ್ ಕೊಟ್ಟಾರೆ. ಯಾದವ್ರಿಗೆ ಟಿಕೆಟ್ ಅಂದ್ರೆ ಯಾದವ್ ಜನಾಂಗದ ಸಮುದಾಯದವ್ರು ಬೇರೆದವ್ರಿಗೆಲ್ಲ, ಇವ್ರ ಕುಟುಂಬದವ್ರಿಗೆ ಯಾದವ್ರ ಟಿಕೆಟ್, ಬೇರೆದವ್ರಿಗೆಲ್ಲ ಎಲ್ಲ ಹೊಲ ಒಕ್ಕಲೆಬ್ಬಿಸ್ಬಿಟ್ಟಾರ ಅವರು. ಇಲ್ಲಿ ವಿಧಾನಮಂಡಲದಲ್ಲಿ ಯಾರೂ ಇಲ್ಲ ಇವ್ರಿಗೆ ಮಾತಾಡಕ್ಕೀಗ. ಆಯ್ತಾ, ಪಾಂಡೆ ಅಂತೇಳಿ ವಿರೋಧ ಪಕ್ಷದ ನಾಯಕ ಅಲ್ಲಿ.
ಬ್ರಾಹ್ಮಣ ಇದ್ದಾರೆ ಅಂತ ತೋರಿಸ್ಕೊಡೋದು ಇವರೆಲ್ಲರೂ. ನಾಮಕೆ ವಾಸ್ತಿ ಅದು ಹಾಕಿ ಜಡಿತಾರೆ. ಅಖಿಲೇಶ್ ಯಾದವ್ ಇದ್ದಾಗಲೂ ಜಡಿತಾ ಇದ್ರು, ಈಗಲೂ ಜಡಿತಾ ಇದ್ದಾರೆ. ಹಿಂದುತ್ವ ಹಿಂದುತ್ವ ಹಿಂದುತ್ವ. ಮುಸಲ್ಮಾನರು ಯಾರಾದರೂ ನಮ್ಮ ವಿರುದ್ಧ ಏನಾದರೂ ಮಾಡಿದರೆ ಯಾವ ಕಾರಣಕ್ಕೂ ನಾವು ಅವ್ರನ್ನ ಬಿಡೋದಿಲ್ಲ. ಒಬ್ಬನೇ ಒಬ್ಬ ಕಲ್ಲು ತೂರಾಟ ಮಾಡಿದವನು ಕೂಡ ಈ ಬಾರಿ ಉಳಿಸೋದಿಲ್ಲ ಅಂತ ಯೋಗಿ ಆದಿತ್ಯನಾಥ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಂಬಾಲಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಕಾನೂನು ವ್ಯವಸ್ಥೆಯು ಅದೇ ರೀತಿ ಮಾಡಿದ್ದಾರೆ ಯೋಗಿ ಆದಿತ್ಯನಾಥ್. ಭಾಳಷ್ಟು ಜನ ಹೇಳ್ತಾರೆ ಏನಂತ, ಯೋಗಿ ಆದಿತ್ಯನಾಥ್ ಪ್ರಧಾನಮಂತ್ರಿ ಆಗಿಬಿಡಬೇಕು ಅಂತ. ಒಂದು ವೇಳೆ 2027ರ ಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥ್ ಬದಲು ಬೇರೆ ಯಾರನ್ನಾರಲ್ಲಿ ನೀವು ಕೂಡಿಸಿದರೆ ಆತ 10 ವರ್ಷ ಮಾಡಿದ ಕೆಲಸ ಎಲ್ಲ ನೀರಲ್ಲಿ ಹೋಮ ಮಾಡಿದ ಹಾಗೆ ಆಗತ್ತೆ. ಯೋಗಿ ಆದಿತ್ಯನಾಥ್ ರಾಷ್ಟ್ರನಾಯಕ ಹೌದು, ಬಟ್ ಅವರ ಅಗತ್ಯ ಎಲ್ಲಿದೆ ಅದು ಬಹಳ ಮುಖ್ಯ ಆಗತ್ತೆ. ನೋಡೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.